Hello and welcome to the channel. ನಾನು ರಶ್ಮಿತ್. ಈ ವಿಡಿಯೋದಲ್ಲಿ Zerodha Kite ಮುಖಾಂತರ ನಾವು ಯಾವ ರೀತಿ ಸ್ಟಾಕ್ಸನ್ನು ಬೈ ಮಾಡ್ಬೋದು ಅಥವಾ ಸೆಲ್ ಮಾಡ್ಬೋದು ಅಥವಾ ಯಾವ ರೀತಿ ನಾವು ಆರ್ಡ್ರನ್ನು ಪ್ಲೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಯಾವ್ಯಾವ ರೀತಿ ಆರ್ಡರ್ ಇದೆ, ಅದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಬೋದು, ಯಾವ ರೀತಿ ಪ್ಲೇಸ್ ಮಾಡ್ಬೋದು ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು Zerodha Kiteಗೆ ಲಾಗಿನ್ ಆದಾಗ ನಮಗೆ ಈ ರೀತಿ ಒಂದು ವಾಚ್ ಲಿಸ್ಟ್ ಸಿಗುತ್ತೆ. ನಮಗೆ ಯಾವ ಸ್ಟಾಕ್ಸ್ ಅಥವಾ ಯಾವ ಇನ್ಸ್ಟ್ರೂಮೆಂಟನ್ನು ಬೈ ಮಾಡಬೇಕು ಅದನ್ನು ನಾವು ಇಲ್ಲಿ ವಾಚ್ ಲಿಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಗ ನಾವು ಅದನ್ನು ಈಸಿಯಾಗಿ ಬೈ ಮಾಡ್ಬೋದು. ಇಲ್ಲಿ ನಾವು ಸರ್ಚ್ ಮಾಡಿದಾಗ ಡಿಫ್ರೆಂಟ್ ಸ್ಟಾಕ್ಸ್ಗಳು ನಮಗೆ ಸಿಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಎನ್ ಅಂತ ಸರ್ಚ್ ಮಾಡಿದಾಗ ಎನ್ನಿಂದ ಸ್ಟಾರ್ಟ್ ಆಗುವಂಥ ಸ್ಟಾಕ್ಗಳು ಬರ್ತಾ ಹೋಗುತ್ತೆ. ನಾನಿಲ್ಲಿ ಎನ್ ಸಿ ಸಿ ಅಂತ ಬರುತ್ತೆ, ಅದನ್ನಲ್ಲಿ ಆ್ಯಡ್ ಕೊಡ್ತೀನಿ, ಅದು ನಮ್ಮ ವಾಚ್ ಲಿಸ್ಟ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ವಾಚ್ ಲಿಸ್ಟ್ಗೆ ಆ್ಯಡ್ ಆದ ನಂತರ ಅದನ್ನು ನಾವು ಬೈ ಸೆಲ್ ಮಾಡ್ಬೋದು. ಸೊ ಈ ಬೈ ಸೆಲ್ ಮಾಡುವಂಥ ಪ್ರೊಸೀಜರ್ ಏನಿದೆ Zerodha Kite ವೆಬ್ಬಲ್ಲೂ ಸೇಮ್ ಇರುತ್ತೆ, ಅದೇ ರೀತಿ ಆ್ಯಪ್ ಏನಿದೆ ಅದರಲ್ಲಿ ಕೂಡ ಸೇಮ್ ಇರುತ್ತೆ, ಎಲ್ಲ ಕಾನ್ಸೆಪ್ಟ್ಗಳು ಸೇಮ್ ಇರುತ್ತೆ. ಬಟ್ ಯೂಸರ್ ಇಂಟರ್ಫೇಸ್ ಸ್ವಲ್ಪ ಚೇಂಜ್ ಇರ್ಬೋದು, ಬಟ್ ಪ್ರೊಸೀಜರ್ ಸೇಮ್ ಇರುತ್ತೆ. ಇಲ್ಲಿ ವರ್ಕ್ ಆದ ರೀತಿಯಲ್ಲೇ ಅಲ್ಲಿಯೂ ಕೂಡ ವರ್ಕ್ ಆಗುತ್ತೆ. ನಿಮ್ಮ ಹತ್ರ ಇದುವರೆಗೂ Zerodha trading account ಇಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ನೀವು ಫ್ರೀಯಾಗಿ ಅಕೌಂಟನ್ನು ಓಪನ್ ಮಾಡಿಕೊಂಡು ಈ Kite ಇಂಟರ್ಫೇಸನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಯಾವುದೊಂದು ಸ್ಟಾಕ್ಸನ್ನು ನಮಗೆ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಸ್ಟಾಕ್ಸ್ ಮೇಲೆ ಹವರ್ ಮಾಡಿದಾಗ ನಮಗೆ ಇಲ್ಲಿ ಬೈ ಸೆಲ್ ಬಿ ಎಸ್ ಅಂತ ಸಿಗ್ತಾ ಹೋಗುತ್ತೆ. ಅದನ್ನು ಯೂಸ್ ಮಾಡ್ಕೊಂಡು ನಾವು ಬೈ ಸೆಲ್ ಮಾಡ್ಬೋದು. ಇಲ್ಲಿ ನಾನೀಗ ಬೈ ಅಂತ ಕ್ಲಿಕ್ ಮಾಡ್ತೀನಿ, ಒಂದು ಆರ್ಡರ್ ವಿಂಡೋ ಬರುತ್ತೆ. ನಾನು ಬೈ ಕ್ಲಿಕ್ ಮಾಡೋದ್ರಿಂದ ಇದು ಬೈ ಆರ್ಡರ್ ವಿಂಡೋ ಆಗುತ್ತೆ. ಇದನ್ನು ನೀವು ಸೆಲ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ಟಾಗಲ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದಾಗ ಅದು ಸೆಲ್ ಆರ್ಡರ್ ಆಗಿ ಟರ್ನ್ ಆಗುತ್ತೆ. ಸೊ ಈಗ ನಾನು ಬೈ ಮಾಡಬೇಕು. So N C C stock, ಅದೇ ರೀತಿ ಇಲ್ಲಿ ಎಕ್ಸ್ಚೇಂಜ್ ತೋರಿಸ್ತಾ ಇದೆ, ಯಾವ ಎಕ್ಸ್ಚೇಂಜಲ್ಲಿ ಇದು ಬೈ ಆಗುತ್ತೆ ಅಂತ. ಯಾವ ಎಕ್ಸ್ಚೇಂಜಲ್ಲಿ ಬೈ ಮಾಡಿದ್ರು ಸೇಮ್ ಇರುತ್ತೆ, ಪ್ರೈಸ್ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು. ಅದೇ ರೀತಿ ಇಲ್ಲಿ ನಾವು ನೋಡ್ಬೋದು ಕ್ವಿಕ್ ಅಂತ ಇದೆ, ಅದೇ ರೀತಿ ರೆಗ್ಯುಲರ್ ಅಂತ ಇದೆ, ಎಮ್ ಟಿ ಎಫ್ ಇದೆ, ಐಸ್ಬರ್ಗ್ ಅಂತ ಇದೆ, ಕವರ್ ಅಂತ ಇದೆ. ಸೊ ಇಲ್ಲಿ ಕ್ವಿಕ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಇಮಿಡಿಯೇಟ್ಲಿ ನಮಗೆ ಆರ್ಡರ್ ಪ್ಲೇಸ್ ಮಾಡಲಿಕ್ಕೆ ಇದೊಂದು ಈ ವಿಂಡೋ ಹೆಲ್ಪ್ ಆಗುತ್ತೆ. ಕ್ವಿಕ್ಕಲ್ಲಿ ನಾವು ಇಮಿಡಿಯೇಟ್ಲಿ ಕ್ವಾಂಟಿಟಿ ಎಂಟರ್ ಮಾಡೋದು, ಅದೇ ರೀತಿ ಪ್ರೈಸನ್ನು ಹಾಕಲಿಕ್ಕಿದ್ರೆ ಪ್ರೈಸ್ ಹಾಕುವಂಥದ್ದು, ಇಂಟ್ರಾಡೇ ಅಥವಾ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಥವಾ ನೆಕ್ಸ್ಟ್ ಡೇಗೆ ಕ್ಯಾರಿ ಮಾಡಬೇಕು ಅಂತಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ಇಂಟ್ರಾಡೇ ಅಂತಿದ್ರೆ ಅದು ಇಂಟ್ರಾಡೇಗೆ ಬೈ ಆಗುತ್ತೆ. ಸೊ ಕ್ವಿಕ್ಕಾಗಿ ಇಮಿಡಿಯೇಟ್ಲಿ ಹೆಚ್ಚೇನು ಆಲ್ಟರ್ ಮಾಡದೆ ಕ್ವಿಕ್ಕಾಗಿ ಒಂದು ಆರ್ಡರ್ನ ಪ್ಲೇಸ್ ಮಾಡಲಿಕ್ಕೆ ಇರುವಂಥದ್ದು ಕ್ವಿಕ್ ವಿಂಡೋ ಆಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ರೆಗ್ಯುಲರ್ ವಿಂಡೋ ಆಗುತ್ತೆ. ಸೊ ಆಲ್ರೆಡಿ ನಾನು ಎಮ್ ಟಿ ಎಫ್ ಬಗ್ಗೆ ಒಂದು ವೀಡಿಯೋವನ್ನು ಮಾಡಿದ್ದೀನಿ. ಸೊ ಆ ವಿಡಿಯೋವನ್ನು ನೋಡ್ಕೊಳ್ಳಿ ನೀವು ಎಮ್ ಟಿ ಎಫ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಎಮ್ ಟಿ ಎಫ್ ಅಂತ ಹೇಳಿದ್ರೆ ನಾವು ಸ್ವಿಂಗ್ ಟ್ರೇಡಿಂಗ್ ಮಾಡುವಾಗ ಒಂದಷ್ಟು ಮಾರ್ಜಿನನ್ನು ತೆಗೆದುಕೊಂಡು ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡುವಾಗ ಮಾರ್ಜಿನನ್ನು ತೆಗೆದುಕೊಂಡು ಮಾಡಲಿಕ್ಕೆ ಪ್ಲೇಸ್ ಮಾಡುವಂಥ ಆರ್ಡರ್ ವಿಂಡೋ ಆಗುತ್ತೆ. ಅದೇ ರೀತಿ ಐಸ್ಬರ್ಗ್ ಆರ್ಡರ್ ಅಂತಂದರೆ, ಸೊ ನಾವು ಆಪ್ಷನಲ್ಲಿ ಟ್ರೇಡ್ ಮಾಡುವಾಗ ತುಂಬ ಲಾಟನ್ನು ಬೈ ಮಾಡ್ತಿದ್ದೀವಿ ಅಂತಾದರೆ ಅಲ್ಲಿ ಲಿಮಿಟ್ ಇರುತ್ತೆ. ಸೊ ಒಂದು ಆರ್ಡ್ರಲ್ಲಿ ಇಷ್ಟೇ ಕ್ವಾಂಟಿಟಿಯನ್ನು ನಾವು ಪ್ಲೇಸ್ ಮಾಡಬೇಕು ಅಂತ. ಸೊ ಆಗ ನಮಗೆ ಆ ಕ್ವಾಂಟಿಟಿಗಿಂತ ಜಾಸ್ತಿ ಆರ್ಡರ್ನ ಪ್ಲೇಸ್ ಮಾಡಬೇಕು ಅಂತಂದರೆ ನಾವು ಐಸ್ಬರ್ಗ್ ಆರ್ಡ್ರನ್ನು ಯೂಸ್ ಮಾಡ್ಕೊಂಡು ಪ್ಲೇಸ್ ಮಾಡ್ಬೋದು. ಅಲ್ಲಿ ಆರ್ಡ್ರ್ ಸ್ಲೈಸಿಂಗ್ ಆಗಿ ಹೋಗ್ತಾ ಹೋಗುತ್ತೆ. ನಾವು ಒಂದೇ ಆರ್ಡ್ರನ್ನ ಪ್ಲೇಸ್ ಮಾಡುವಂಥದ್ದು, ಬಟ್ ಎಕ್ಸ್ಚೇಂಜ್ಗೆ ಅದು ಸ್ಲೈಸ್ ಆಗಿ ಹೋಗುತ್ತೆ. ಸೊ ಅದಕ್ಕೆ ಯೂಸ್ ಮಾಡ್ಕೊಳ್ಳುವಂಥದ್ದು. ಅದನ್ನು ನೆಕ್ಸ್ಟ್ ಬೇಕಂತಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಮಾಡೋಣ. ಈಗ ನಾರ್ಮಲ್ ರೆಗ್ಯುಲರ್ ಆರ್ಡ್ರನ್ನ ಯಾವ ರೀತಿ ಪ್ಲೇಸ್ ಮಾಡೋದು ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳೋಣ. ಹಾಗೆ ಕವರ್ ಆರ್ಡರ್ ಅಂತ ಇದೆ, ಇದು ನಾವು ಆರ್ಡರ್ನ ಪ್ಲೇಸ್ ಮಾಡುವಾಗ ಸ್ಟಾಪ್ ಲಾಸನ್ನು ಒಟ್ಟಿಗೆ ಪ್ಲೇಸ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ಇದು ಸ್ಟಾಕ್ಸಲ್ಲಿ ಸಿಗುತ್ತೆ, ಆಪ್ಷನಲ್ಲಿ ನಮಗೆ ಸಿಗೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಆಪ್ಷನನ್ನು ಹಾಕೊಂಡಿದ್ದೀನಿ. ಆ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಕ್ವಿಕ್ ಸಿಗುತ್ತೆ, ರೆಗ್ಯುಲರ್ ಸಿಗುತ್ತೆ. ಇಲ್ಲಿ ಎಮ್ ಟಿ ಎಫ್ ಸಿಗೋದಿಲ್ಲ, ಎಮ್ ಟಿ ಎಫ್ ಸಿಗುವಂಥದ್ದು ಸ್ಟಾಕ್ಗಳಿಗೆ ಮಾತ್ರ. ಅದೇ ರೀತಿ ಐಸ್ಬರ್ಗ್ ಸಿಗುತ್ತೆ, ಹಾಗೆ ಕವರ್ ಆರ್ಡರ್ ಕೂಡ ಸಿಗೋದಿಲ್ಲ. ಸೊ ನನಗೊಂದು ಸ್ಟಾಕನ್ನು ಬೈ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಆರ್ಡರ್ ಮೇಲೆ ಕ್ಲಿಕ್ ಮಾಡ್ತೀನಿ, ರೆಗ್ಯುಲರನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನನಗೆ ಇಂಟ್ರಾಡೇ ಅಂತ ಇದೆ, ಎಮ್ ಐ ಎಸ್ ಅಂತಿದೆ, ಅದೇ ರೀತಿ ಲಾಂಗ್ ಟರ್ಮ್ ಅಂತಿದೆ, ಸಿ ಎನ್ ಸಿ ಅಂತಿದೆ. ಇಂಟ್ರಾಡೇ ಅಂದರೆ ನಾನು ಇವತ್ತು ಬೈ ಮಾಡ್ತೀನಿ, ಇವತ್ತೇ ಸೆಲ್ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು. ತ್ರೀ ಟ್ವೆಂಟಿ ಒಳಗಡೆ ಅಥವಾ ತ್ರೀ ಟ್ವೆಂಟಿ ಫೈವ್ ಒಳಗಡೆ ನಾನು ಈ ಸ್ಟಾಕನ್ನು ಸೆಲ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಆಟೋಮೆಟಿಕ್ ಬ್ರೋಕರ್ ನಮ್ಮ ಆರ್ಡ್ರನ್ನು ಸೆಲ್ ಮಾಡ್ತಾನೆ. ಸೊ ಇದು ಇಂಟ್ರಾಡೇಯನ್ನು ಮಾಡಲಿಕ್ಕೆ ಯೂಸ್ ಮಾಡುವಂಥ ಆರ್ಡರ್ ಆಗುತ್ತೆ. ಅದೇ ರೀತಿ ಲಾಂಗ್ ಟರ್ಮ್, ಸೊ ಇದನ್ನು ಯೂಸ್ ಮಾಡಿದಾಗ ನಾವೇನು ಮಾಡಬೇಕಾಗತ್ತೆ, ಇವತ್ತು ಬೈ ಮಾಡಿ ಎಷ್ಟು ದಿನ ಕೂಡ ಇದನ್ನು ಇಟ್ಕೊಳ್ಬೋದು ಅಥವಾ ಇವತ್ತೇ ಕೂಡ ಸೆಲ್ ಮಾಡ್ಬೋದು. ಸೊ ಇವತ್ತೇ ಸೆಲ್ ಮಾಡುವಂಥದ್ದು ಕನ್ಫರ್ಮ್ ಇತ್ತು ಅಂತೇಳಿ ನೀವು ಇಂಟ್ರಾಡೇ ಯೂಸ್ ಮಾಡ್ಬೋದು. ಅಲ್ಲಿ ನಿಮಗೆ ಒಂದಷ್ಟು ಮಾರ್ಜಿನ್ ಕೂಡ ಸಿಗ್ತಾ ಹೋಗುತ್ತೆ ಇಂಟ್ರಾಡೇ ಆರ್ಡರ್ನ ಯೂಸ್ ಮಾಡಿದ್ರೆ. ಬಟ್ ಅದನ್ನು ನೆಕ್ಸ್ಟ್ ಡೇಗೆ ಕ್ಯಾರಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇಂಟ್ರಾಡೇ ಮತ್ತು ಲಾಂಗ್ ಟರ್ಮ್ ಅಂತ ಸಿಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಅಡ್ವಾನ್ಸ್ಡ್ ಅಂತ ಇದೆ. ಸೊ ಇದೇನನ್ನ ಸಜೆಸ್ಟ್ ಮಾಡುತ್ತೆ, ಅಡ್ವಾನ್ಸ್ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ವ್ಯಾಲಿಡಿಟಿ ಅಂತ ಬರುತ್ತೆ, day, immediate, minute. Day click ಮಾಡಿದಾಗ ಏನಾಗುತ್ತೆ, ನೀವು ಯಾವುದೊಂದು ಆರ್ಡರ್ನ ಪ್ಲೇಸ್ ಮಾಡ್ತೀರಿ, ಆರ್ಡರ್ ಎಕ್ಸಿಕ್ಯೂಟ್ ಆಗದಿದ್ದರೆ ಒಂದು ದಿನದವರೆಗೆ ಅಂದರೆ ಇವತ್ತಿನ ಮಟ್ಟಿಗೆ ಆ ಆರ್ಡರ್ ವ್ಯಾಲಿಡ್ ಇರಬೇಕು ಅಂತ. ಅಥವಾ ಇಲ್ಲಿ ಇಮಿಡಿಯೇಟ್ ಅಂತ ಇದೆ, I O C ಅಂತ. ಅಂದರೆ ಸೊ ನೀವೀಗ ಪ್ಲೇಸ್ ಮಾಡ್ತೀರಿ, ಇಮಿಡಿಯೇಟ್ಲಿ ಅದು ಎಕ್ಸಿಕ್ಯೂಟ್ ಆದರೆ ಎಕ್ಸಿಕ್ಯೂಟ್ ಆಗುತ್ತೆ, ಇಲ್ಲ ಅಂತೇಳಿ ಇಮಿಡಿಯೇಟ್ಲಿ ಕ್ಯಾನ್ಸಲ್ ಆಗುತ್ತೆ. ಅಥವಾ ಮಿನಿಟ್ ಅಂತ ಕೊಡ್ತೀರಿ, ಎಷ್ಟು ಮಿನಿಟ್ವರೆಗೆ ಆ ಆರ್ಡ್ರ್ ವ್ಯಾಲಿಡ್ ಇರಬೇಕು ಅಂತ ನೀವು ಇಲ್ಲಿ ಕೊಡುವಂಥದ್ದು. ಬೈ ಡಿಫಾಲ್ಟ್ ಅದು ಡೇನೇ ಇರುತ್ತೆ, ಡೇನೇ ಇಟ್ಕೊಳ್ಳಿ, ಅದನ್ನೇನು ಚೇಂಜಸ್ ಮಾಡಬೇಕು ಅಂತಿಲ್ಲ. ಸೊ ಈ ಅಡ್ವಾನ್ಸ್ ಸೆಕ್ಷನಲ್ಲಿ ನೀವೇನು ಚೇಂಜಸ್ ಮಾಡಬೇಕು ಅಂತಿಲ್ಲ, ಅದು ಎಕ್ಸ್ಟ್ರಾ ಇರುವಂಥದ್ದು. ಸೊ ಲಾಂಗ್ ಟರ್ಮ್ ಅಥವಾ ಇಂಟರ್ಡೇ ಮೇನ್ ಇರುವಂಥದ್ದು, ಅದನ್ನು ನೀವು ನೋಡ್ಕೊಳ್ಳಿ. ಇಲ್ಲಿ ಕ್ವಾಂಟಿಟಿ ಅಂತ ಇದೆ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನು ಹಾಕ್ತಾ ಹೋಗಬೇಕಾಗತ್ತೆ. ಸೊ ಅದಾದ ನಂತರ ಇಲ್ಲಿ ಮಾರ್ಕೆಟ್ ಹಾಗೆ ಲಿಮಿಟ್ ಅಂತ ಇದೆ. ಮಾರ್ಕೆಟ್ ಅಂದ್ರೆ ಏನು, ಕರೆಂಟ್ಲಿ ಯಾವ ಪ್ರೈಸ್ ಇದೆ ಆ ಪ್ರೈಸ್ಗೆ ಇಮಿಡಿಯೇಟ್ ಆಗಿ ಬೈ ಆಗುವಂಥದ್ದು. ಇಲ್ಲಿ two twenty point zero six ಅಂತ ಇದೆ. ನಾನೀಗ ಒಂದು ಕ್ವಾಂಟಿಟಿಯನ್ನು ಕೊಟ್ಟು ಮಾರ್ಕೆಟನ್ನು ಸೆಲೆಕ್ಟ್ ಮಾಡಿ ಬೈ ಮಾಡಿದರೆ ಕರೆಂಟ್ಲಿ ಇಮಿಡಿಯೇಟ್ಲಿ ಯಾವ ಮಾರ್ಕೆಟಲ್ಲಿ ಯಾವ ಪ್ರೈಸ್ ಅವೈಲೇಬಲ್ ಇದೆ ಆ ಪ್ರೈಸ್ಗೆ ಅದು ಬೈ ಆಗುತ್ತೆ. ಲಿಮಿಟ್ ಅಂತ ಇನ್ನೊಂದು ಆಪ್ಷನ್ ಇದೆ. ಸೊ ಮಾರ್ಕೆಟ್ ಕ್ಲಿಕ್ ಮಾಡಿದಾಗ ಇಲ್ಲಿ ಮಾರ್ಕೆಟ್ ಪ್ರೈಸು ಸೆಲೆಕ್ಟ್ ಆಗುತ್ತೆ. ಅದೇ ರೀತಿ ನಾವು ಲಿಮಿಟ್ ಕ್ಲಿಕ್ ಮಾಡಿದಾಗ ನನಗೆ ಪ್ರೈಸನ್ನು ಹಾಕುವಂಥ ಒಂದು ಆಪ್ಷನ್ ಸಿಗುತ್ತೆ. ಲಿಮಿಟ್ ಅಂದ್ರೇನು, ಕರೆಂಟ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಮೂರರಲ್ಲಿ ಸ್ಟಾಕ್ನ ಪ್ರೈಸ್ ಟ್ರೇಡ್ ಆಗ್ತಾಯಿದೆ ಅಂತ ಇಟ್ಕೊಳ್ಳಿ. ನನಗೇನು ಬೇಕು, ಈ ಸ್ಟಾಕ್ ಇನ್ನೂರ ಹತ್ತೊಂಬತ್ತಿಗೆ ಬಂದರೆ ಮಾತ್ರ ನಾನು ಅದನ್ನು ಬೈ ಮಾಡ್ತೀನಿ ಅಂತಿದ್ರೆ ಆಗ ನಾನು ಲಿಮಿಟ್ ಆರ್ಡರ್ನ ಹಾಕ್ಬೋದು. ಸೊ ನಾನೇನು ಮಾಡ್ತೀನಿ, ಲಿಮಿಟ್ ಅಂತ ಸೆಲೆಕ್ಟ್ ಮಾಡ್ತೀನಿ, ಇನ್ನೂರ ಹತ್ತೊಂಬತ್ತು ಅಂತ ಸೆಲೆಕ್ಟ್ ಮಾಡ್ತೀನಿ, ಲಿಮಿಟ್ ಅಂತ ಕೊಡ್ತೀನಿ, ಈಗ ಬೈ ಅಂತ ಕೊಡ್ತೀನಿ. ಸೊ ಆರ್ಡರ್ ವಿಂಡೋದಲ್ಲಿ ಬಂತು ನೋಡಿ, ಇಲ್ಲಿ ಪ್ರೈಸ್ ಅಂತ ಬಂತು ಇನ್ನೂರ ಹತ್ತೊಂಬತ್ತು. ಆರ್ಡರ್ ಸ್ಟೇಟಸ್ ಇಲ್ಲಿ ಓಪನ್ ಅಂತಾನೆ ಇದೆ, ಸ್ಟಿಲ್ ಓಪನ್ ಇದೆ. ಯಾಕೆ ಸ್ಟಾಕ್ನ ಪ್ರೈಸ್ ಇನ್ನೂ ಇನ್ನೂರ ಹತ್ತೊಂಬತ್ತಕ್ಕೆ ಬರಲಿಲ್ಲ, ಇನ್ನೂರ ಹತ್ತೊಂಬತ್ತಕ್ಕೆ ಬಂದರೆ ಮಾತ್ರ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಇದು ಬೈ ಮಾಡುವ ಕೇಸಲ್ಲಿ. ಅದೇ ರೀತಿ ನನಗೆ ಈ ಆರ್ಡರ್ ನಾನೀಗ ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ನೀವು ಮಾಡಿಫೈ ಮಾಡ್ಬೋದು, ಓಪನ್ ಆರ್ಡರ್ ಇದೆ, ಇಲ್ಲಿ ಮಾಡಿಫೈ ಹೋಗಿ ನಿಮಗೆ ಏನು ಚೇಂಜಸ್ ಬೇಕು, ಇಮಿಡಿಯೇಟ್ಲಿ ನೀವು ಬೈ ಮಾಡಬೇಕು ಅಂತಿದ್ರೆ ಮಾರ್ಕೆಟನ್ನು ಸೆಲೆಕ್ಟ್ ಮಾಡಿ ಮಾಡಿಫೈ ಕೊಟ್ಟರೆ ಇಮಿಡಿಯೇಟ್ಲಿ ಆ ಆರ್ಡರ್ ಬೈ ಆಗುತ್ತೆ ಮಾರ್ಕೆಟಲ್ಲಿ. ಸೊ ಲಿಮಿಟ್ ಅಂದರೆ ಗೊತ್ತಾಯಿತು, ನಮಗೆ ಯಾವ ಪ್ರೈಸಲ್ಲಿ ಬೈ ಮಾಡಬೇಕು ಆ ಪ್ರೈಸನ್ನು ಸೆಟ್ ಮಾಡಿ ಇಡುವಂಥದ್ದು ಲಿಮಿಟ್ ಆರ್ಡರ್. ಆ ಪ್ರೈಸ್ಗೆ ಸ್ಟಾಕ್ ಬಂದರೆ ಮಾತ್ರ ಬೈ ಆಗುವಂಥದ್ದು, ನೀವು ಹಾಕಿದ ಪ್ರೈಸ್ಗೆ ಬೈ ಆಗಲೇಬೇಕು ಅಂತಿಲ್ಲ, ಸ್ಟಾಕ್ನ ಪ್ರೈಸ್ ಆ ಲೆವೆಲ್ಗೆ ಬರಬೇಕು. ಸೊ ಇದು ಬೈ ಲಿಮಿಟ್ ಆಯಿತು. ಇದನ್ನು ನಾನೀಗ ಕ್ಯಾನ್ಸಲ್ ಮಾಡ್ತೀನಿ. ಸೊ ನನಗೆ ಯಾವುದೊಂದು ಸ್ಟಾಕನ್ನು ಸೆಲ್ ಮಾಡಬೇಕು, ನಾನು ಸೆಲ್ ಮಾಡ್ತೀನಿ. ನನಗೆ ಕರೆಂಟ್ಲಿ ಸ್ಟಾಕ್ನ ಪ್ರೈಸ್ ಇನ್ನೂರ ಇಪ್ಪತ್ತರಲ್ಲಿದೆ, ನನಗೆ ಇನ್ನೂರ ಇಪ್ಪತ್ತೈದಕ್ಕೆ ಹೋದಾಗ ನಾನು ಸೆಲ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಇನ್ನೂರ ಇಪ್ಪತ್ತೈದು ಅಂತ ಹಾಕ್ತೀನಿ, ಲಿಮಿಟಲ್ಲಿದೆ, ಸೆಲ್ ಕೊಡ್ತೀನಿ. ಸೊ ಇನ್ಸಫಿಷಿಯೆಂಟ್ ಹೋಲ್ಡಿಂಗ್ ಅಂತ ಬರುತ್ತೆ. ನನ್ನ ಹತ್ರ ಈ ಸ್ಟಾಕ್ ಇಲ್ಲ, ಸೊ ಹಾಗಾಗಿ ಲಾಂಗ್ ಟರ್ಮಲ್ಲಿ ನನಗೆ ಸೆಲ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಇಂಟ್ರಾಡೇಲಿ ಮಾತ್ರ ಮಾಡ್ಬೋದು. ಇಂಟ್ರಾಡೇಲಿ ಸೆಲ್ ಕೊಡ್ತೀನಿ. ಇಲ್ಲಿ ಅಗೇನ್ ಆರ್ಡರ್ ಓಪನಲ್ಲಿದೆ. ಇನ್ನೂರ ಇಪ್ಪತ್ತೈದಕ್ಕೆ ಹೋದರೆ ಮಾತ್ರ ಈ ಇಲ್ಲಿ ಈ ಕ್ವಾಂಟಿಟಿ ಒಂದು ಕ್ವಾಂಟಿಟಿಲಿ ಸೆಲ್ ಆಗುತ್ತೆ. ಸೊ ಹಾಗಾಗಿ ಯಾವ ಪ್ರೈಸ್ಗೆ ರೀಚ್ ಆದರೆ ನಾನು ಅದನ್ನು ಬೈ ಮಾಡಬೇಕು ಅಥವಾ ಸೆಲ್ ಮಾಡಬೇಕು ಅನ್ನೋದಕ್ಕೆ ಈ ಲಿಮಿಟ್ ಆರ್ಡ್ರನ್ನ ಯೂಸ್ ಮಾಡುವಂಥದ್ದು. ನಾನು ಈಗ ಅಗೇನ್ ಅದನ್ನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಒಂದು ನೋಟ್ ಮಾಡ್ಕೊಳ್ಬೇಕು, ನೀವು ಲಾಂಗ್ ಟರ್ಮಲ್ಲಿ ಯಾವುದೊಂದು ಸ್ಟಾಕ್ಸನ್ನು ಸೆಲ್ ಮಾಡ್ತೀರಿ ಅಂತ ಹೇಳಿದರೆ ನಿಮ್ಮ ಟ್ರೇಡಿಂಗ್ ಅಕೌಂಟಲ್ಲಿ ಆ ಸ್ಟಾಕ್ ಅಥವಾ ನಿಮ್ಮ ಹೋಲ್ಡಿಂಗಲ್ಲಿ ಆ ಸ್ಟಾಕ್ ಇರಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಕ್ಯಾಶ್ ಆ್ಯಂಡ್ ಕ್ಯಾರಿಯಲ್ಲಿ ಅದನ್ನು ಸೆಲ್ ಮಾಡಲಿಕ್ಕೆ ಬರೋದಿಲ್ಲ. ಇಂಟ್ರಾಡೇಯಲ್ಲಿ ಮಾತ್ರ ನೀವು ಶಾರ್ಟ್ ಸೆಲ್ಲನ್ನು ಮಾಡ್ಬೋದು ಸ್ಟಾಕ್ಸನ್ನು. ನಿಮಗೆ ಗೊತ್ತಾಯಿತು ಈಗ ಮಾರ್ಕೆಟ್ ಆರ್ಡರ್ ಅಂದರೆ ಏನು, ಲಿಮಿಟ್ ಆರ್ಡರ್ ಅಂದರೆ ಏನು ಅಂತ ಗೊತ್ತಾಯಿತು. ಸೊ ನಾನೀಗ ಏನು ಮಾಡ್ತೀನಿ, ಇಂಟ್ರಾಡೇಗೆ ಈ ಸ್ಟಾಕನ್ನು ಇಲ್ಲಿ ಮಾರ್ಕೆಟ್ ಆರ್ಡರ್ ಮುಖಾಂತರ ಬೈ ಮಾಡ್ತೀನಿ. ಬೈ ಕೊಟ್ಟೆ, ಆರ್ಡರ್ ಕಂಪ್ಲೀಟ್ ಆಯಿತು. ನೀವು ಇಲ್ಲಿ ನೋಡ್ಬೋದು ಆರ್ಡರ್ ಸ್ಟೇಟಸ್ ಇಲ್ಲಿ ಕಂಪ್ಲೀಟ್ ಆಯಿತು. ನಾನು ಪೊಸಿಷನ್ಗೆ ಹೋದಾಗ ಇಲ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಎರಡು ಎಂಟಕ್ಕೆ ಈ ಸ್ಟಾಕಿಗೆ ಬೈ ಆಗಿದೆ, ಇಂಟ್ರಾಡೇಲಿ ಬೈ ಆಗಿದೆ, ಎಮ್ ಐ ಎಸ್ ಈಗ ಬೈ ಆಗಿದೆ. ಸೊ ಒಮ್ಮೆ ಬೈ ಆದ ನಂತರ ನನಗೇನು ಮಾಡಬೇಕು, ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು. ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು ಅಂತಿದ್ರೆ ಇಲ್ಲಿ ನೀವು ನೋಡ್ಬೋದು ಆರ್ಡರ್ ವಿಂಡೋದಲ್ಲಿ ಇಂಟ್ರಾಡೇ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಎರಡು ಎಸ್ ಎಲ್ ಹಾಗೆ ಎಸ್ ಎಲ್ ಎಮ್ ಅಂತ ಇದೆ. ಸೊ ಇದನ್ನು ನಾವು ಎರಡು ರೀತಿಯಲ್ಲಿ ಬಳಸ್ಬೋದು. ಒಂದು ಆಲ್ರೆಡಿ ಪ್ಲೇಸ್ ಆದಂಥ ಆರ್ಡರ್ಗೆ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಲಿಕ್ಕೆ, ಇನ್ನೊಂದು ಫ್ರೆಶ್ ಆರ್ಡರ್ನು ಕೂಡ ಪ್ಲೇಸ್ ಮಾಡಲಿಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಆಲ್ರೆಡಿ ಒಂದು ಆರ್ಡರ್ನ ಪ್ಲೇಸ್ ಮಾಡಿದ್ದೀನಿ, ಅದಕ್ಕೆ ಸ್ಟಾಪ್ ಲಾಸನ್ನು ಬಳಸಲಿಕ್ಕೆ ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತ ನೋಡೋಣ. ಸೊ ಈಗ ಏನು ಮಾಡ್ಬೋದು, ಇಲ್ಲಿ ಎರಡು ರೂಪದಲ್ಲಿ ನಾನು ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡ್ಬೋದು. ನಾನು ಪೊಸಿಷನಲ್ಲಿ ಬಂದಿದ್ದೀನಿ, ಆಲ್ರೆಡಿ ಇಲ್ಲಿ ನನ್ನ ಪೊಸಿಷನ್ ಇದೆ. ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಾನು ಇದನ್ನು ಏನು ಮಾಡ್ತೀನಿ, ಎಕ್ಸಿಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಆಗ ಏನಾಗುತ್ತೆ, ಒಂದು ಸೆಲ್ ಆರ್ಡರ್ ವಿಂಡೋ ಓಪನ್ ಆಗುತ್ತೆ. ಯಾಕೆ, ಆಲ್ರೆಡಿ ನಾನು ಬೈ ಮಾಡಿದ್ದೀನಿ, ನಾನು ಅದನ್ನು ಎಕ್ಸಿಟ್ ಮಾಡಬೇಕು ಅಥವಾ ನನಗೆ ಸ್ಟಾಪ್ ಲಾಸನ್ನು ಸೆಟ್ ಮಾಡಬೇಕು ಅಂತೇಳಿ ಅದು ಸೆಲ್ ಆಗಬೇಕಾಗತ್ತೆ. So sell order window open ಆಗುತ್ತೆ. ಈಗ ನಾನೇನು ಮಾಡ್ಬೋದು, ಎಸ್ ಎಲ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ಇಲ್ಲಿ ವಾಚ್ ಲಿಸ್ಟಲ್ಲಿ ನೀವು ಬಂದು ಸೆಲ್ ಅಂತ ಕೊಟ್ಟು ಎಸ್ ಎಲ್ ಅಂತ ಏನಿದೆ ನೋಡಿ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಈ ಎರಡು ರೀತಿಯಿಂದ ನೀವು ಇಲ್ಲಿ ಎಸ್ ಎಲ್ ಅನ್ನು ಪ್ಲೇಸ್ ಮಾಡ್ಬೋದು. ಇಲ್ಲಿ ಎಸ್ ಎಲ್ ಹಾಗೆ ಎಸ್ ಎಲ್ ಎಮ್ ಅಂತ ಇದೆ. ಎಸ್ ಎಲ್ ಎಮ್ ಅಂತ ಹೇಳಿದರೆ ನೀವು ಒಂದು ಪ್ರೈಸನಲ್ಲಿ ಸೆಟ್ ಮಾಡಬೇಕು, ಟ್ರಿಗರ್ ಪ್ರೈಸ್ ಏನಿದೆ ಇದನ್ನು ಸೆಟ್ ಮಾಡಬೇಕು. ಸೊ ನಿಮ್ಮ ಎಸ್ ಎಲ್ ಪ್ರೈಸ್ ಯಾವುದಿದೆ ಅದನ್ನು ಸೆಟ್ ಮಾಡಿ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಇಲ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಏಯ್ಟ್ ಫೋರ್ ಅಂತ ಇದೆ. ಸೊ ನಾನೇನು ಮಾಡ್ತೀನಿ, ಈ ಎಸ್ ಎಲ್ ಎಮ್ ಫೀಚರ್ ಆಪ್ಷನ್ಗಳಿಗೆ ಅವೈಲೇಬಲ್ ಇಲ್ಲ, ಸ್ಟಾಕ್ಗೆ ಅವೈಲೇಬಲ್ ಇದೆ. ಸೊ ಎಸ್ ಎಲ್ ಎಮ್ ಅಂತ ಹೇಳಿದರೆ ಒಂದು ಸ್ಟಾಪ್ ಲಾಸ್ ಪ್ರೈಸನ್ನು ಸೆಟ್ ಮಾಡುವಂಥದ್ದು. ಆ ಪ್ರೈಸ್ಗೆ ಬಂದ ನಂತರ ಮಾರ್ಕೆಟಲ್ಲಿ ಯಾವ ಪ್ರೈಸ್ ಇದೆ ಆ ಪ್ರೈಸ್ಗೆ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ನನಗೆ ಇನ್ನೂರ ಹದಿನೈದಕ್ಕೆ ಎಸ್ ಎಲ್ ಎಮ್ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು ಅಂತ ಇಟ್ಕೊಳ್ಳಿ. ನಾನೇನು ಮಾಡ್ತೀನಿ, ಇನ್ನೂರ ಹದಿನೈದು ಅಂತ ಇಡ್ತೀನಿ, ಇನ್ನೂರ ಹದಿನೈದು ಅಂತ ಹಾಕ್ತೀನಿ, ಎಸ್ ಎಲ್ ಎಮ್ಮನ್ನು ಸೆಲ್ ಕೊಡ್ತೀನಿ. ಇಲ್ಲಿ ನೀವು ಆರ್ಡರ್ ಟ್ರಿಗರ್ ಪೆಂಡಿಂಗ್ ಅಂತ ಇದೆ ನೋಡಿ, ಇನ್ನೂರ ಹದಿನೈದು ಇನ್ನೂರ ಹದಿನೈದಕ್ಕೆ ಸ್ಟಾಕ್ ಬಂತು ಅಂತ ಹೇಳಿ ಈ ಆರ್ಡರ್ ಟ್ರಿಗರ್ ಆಗುತ್ತೆ, ನನ್ನ ಪೊಸಿಷನ್ ಇಲ್ಲಿ ಎಕ್ಸಿಟ್ ಆಗುತ್ತೆ. ಆಲ್ರೆಡಿ ಒಂದು ಪೊಸಿಷನ್ ನಂದು ಬೈ ಇದೆ, ಅದಕ್ಕೆ ನಾನೇನು ಮಾಡ್ತೀನಿ, intraday M I S sell ಆರ್ಡರ್ನ ಹಾಕಿದ್ದೀನಿ ಇನ್ನೂರ ಹದಿನೈದನ್ನು ಕೊಟ್ಟು. ಸೊ ನಾನೀಗ ಇದನ್ನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಇದು ಎಸ್ ಎಲ್ ಎಮ್ ಆಯಿತು. ಸೊ ಇನ್ನೊಂದಿರುವಂಥದ್ದು ಎಸ್ ಎಲ್ ಆರ್ಡರ್, ಅದನ್ನು ಯಾವ ರೀತಿ ಪ್ಲೇಸ್ ಮಾಡೋದು ನೋಡೋಣ. ಇಲ್ಲಿ ನಾನು ಬರ್ತೀನಿ, ಎಕ್ಸಿಟ್ ಅಂತ ಕೊಡ್ತೀನಿ, ಒಂದು ಸೆಲ್ ಆರ್ಡರ್ ವಿಂಡೋ ಓಪನ್ ಆಗುತ್ತೆ. ಸೊ ಈಗ ನಾನೇನು ಮಾಡ್ತೀನಿ, ಇಲ್ಲಿ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಬೇಕು, ಎಸ್ ಎಲ್ ಅಂತ ಕೊಡ್ತೀನಿ. ಇಲ್ಲಿ ಪ್ರೈಸ್ ಹಾಗೆ ಟ್ರಿಗರ್ ಪ್ರೈಸ್ ಎನ್ನುವಂಥ ಎರಡು ಆಪ್ಷನ್ ಇರುವಂಥದ್ದು. ಸೊ ಇದೇನು? ಸೊ ಟ್ರಿಗರ್ ಪ್ರೈಸ್ ಅಂತ ಹೇಳಿದರೆ ಯಾವ ಪ್ರೈಸ್ಗೆ ಹಿಟ್ಟಾದರೆ ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸುವಂಥದ್ದು. ಸೊ ಇದನ್ನು ನಾವು ಟ್ರಿಗರ್ ಪ್ರೈಸ್ ಅಂತ ಕರಿತೀವಿ. ಹಾಗೆ ಪ್ರೈಸ್ ಅಂದರೆ ನೆಕ್ಸ್ಟ್ ನೀವು ಒಂದು ಪ್ರೈಸ್ ರೇಂಜನ್ನು ಕೊಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಎಸ್ ಎಲ್ ಎಷ್ಟು? ಇನ್ನೂರ ಹದಿನೈದು. ನಾನೇನು ಮಾಡ್ತೀನಿ, ಇನ್ನೂರ ಹದಿನೈದು ಅಂತ ಟ್ರಿಗರ್ ಪ್ರೈಸ್ ಇಡ್ತೀನಿ. ಇದನ್ನು ನಾನು ಇನ್ನೂರ ಹದಿನಾಲ್ಕು ಅಂತ ಸೆಟ್ ಮಾಡ್ತೀನಿ. ಇದನ್ನು ನೀವು ಇನ್ನೂರ ಹದಿನಾಲ್ಕು ಮಾಡ್ಬೋದು, ಇನ್ನೂರ ಹದಿಮೂರು ಮಾಡ್ಬೋದು, ಅಥವಾ ಇನ್ನೂರ ಹನ್ನೆರಡು ಮಾಡ್ಬೋದು. ಬಟ್ ಈ ಟ್ರಿಗರ್ ಪ್ರೈಸ್ಗಿಂತ ಕಡಿಮೆ ಇಡಬೇಕಾಗತ್ತೆ ಸೆಲ್ ಆರ್ಡರ್ ಕೇಸಲ್ಲಿ. ಬೈ ಆರ್ಡರ್ ಕೇಸಲ್ಲಿ ಟ್ರಿಗರ್ ಪ್ರೈಸ್ಗಿಂತ ಜಾಸ್ತಿ ಇಡಬೇಕಾಗತ್ತೆ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಸೊ ಈಗ ನನ್ನ ಸ್ಟಾಪ್ ಲಾಸ್ ಇನ್ನೂರ ಹದಿನೈದು, ನಾನೇನು ಮಾಡ್ತೀನಿ, ಟ್ರಿಗರ್ ಪ್ರೈಸ್ ಇಡ್ತೀನಿ ಇನ್ನೂರ ಹದಿನೈದು ಅಂತ. ನೆಕ್ಸ್ಟ್ ಇಲ್ಲಿ ಇನ್ನೂರ ಹದಿನಾಲ್ಕು ಅಂತ ಪ್ರೈಸ್ ಇಡ್ತೀನಿ. ಇಲ್ಲಿ ಏನಾಗುತ್ತೆ, ಈಗ ಪ್ಲೇಸ್ ಮಾಡಿದಾಗ ಆರ್ಡರ್ ಪ್ಲೇಸ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ಇನ್ನೂರ ಹದಿನೈದಕ್ಕೆ ಬಂದಾಗ ಒಂದು ಸ್ಟಾಪ್ ಲಾಸ್ ಆರ್ಡರ್ ಪ್ಲೇಸ್ ಆಗುತ್ತೆ. ಇನ್ನೂರ ಹದಿನಾಲ್ಕಕ್ಕೆ ಲಿಮಿಟಾಗಿ ಇಟ್ಕೊಂಡು ಒಂದು ಸ್ಟಾಪ್ ಲಾಸ್ ಆರ್ಡರ್ ಪ್ಲೇಸ್ ಆಗುತ್ತೆ. ಆಗೇನಾಗುತ್ತೆ, ಇನ್ನೂರ ಹದಿನೈದಕ್ಕಿಂತ ಕೆಳಗಡೆ ಬಂದಾಗ ನೆಕ್ಸ್ಟ್ ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಯಾವ ಪ್ರೈಸಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ? ಇನ್ನೂರ ಹದಿನೈದಕ್ಕಿಂತ ಕೆಳಗಡೆ ಮಾರ್ಕೆಟಲ್ಲಿ ಯಾವ ಪ್ರೈಸ್ ಇದೆ ಆ ಪ್ರೈಸಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಬಟ್ ಇನ್ನೂರ ಹದಿನಾಲ್ಕಕ್ಕಿಂತ ಮೇಲೆ, ಇನ್ನೂರ ಹದಿನಾಲ್ಕಕ್ಕಿಂತ ಕೆಳಗಡೆ ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಶಾರ್ಪಾಗಿ ಪ್ರೈಸ್ ಡೌನ್ ಬರ್ತಾ ಇತ್ತು, ಒಂದು ಟಿಕ್ಕಲ್ಲಿ ಇನ್ನೂರ ಹದಿನೈದನ್ನು ರೀಚ್ ಮಾಡುತ್ತೆ, ನೆಕ್ಸ್ಟ್ ಟಿಕ್ಕಲ್ಲೇ ಇನ್ನೂರ ಹದಿಮೂರಕ್ಕೆ ಹೋಯಿತು ಅಂತ ಇಟ್ಕೊಳ್ಳಿ. ಆಗ ಏನಾಗುತ್ತೆ, ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗೋದಿಲ್ಲ, ನನ್ನ ಸ್ಟಾಪ್ ಲಾಸ್ ಇಲ್ಲಿ ಹಿಟ್ ಆಗೋದಿಲ್ಲ. ಯಾಕೆ? ನಾನಿಲ್ಲಿ ಪ್ರೈಸನ್ನು ಇನ್ನೂರ ಹದಿನಾಲ್ಕಕ್ಕೆ ಕೊಟ್ಟಿದ್ದೀನಿ. ಸೊ ನಾನು ಸೆಟ್ ಮಾಡ್ತಿರುವಂಥ ಲಿಮಿಟ್ ಪ್ರೈಸ್ ಇನ್ನೂರ ಹದಿನಾಲ್ಕು. ಇನ್ನೂರ ಹದಿನಾಲ್ಕಕ್ಕಿಂತ ಕೆಳಗಡೆ ನನಗೆ ಸೆಲ್ ಮಾಡಲಿಕ್ಕೆ ಬೇಡ, ಇನ್ನೂರ ಹದಿನಾಲ್ಕಕ್ಕಿಂತ ಮೇಲೆ ನಾನು ಸೆಲ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಇನ್ನೂರ ಹದಿನೈದು ಟ್ರಿಗರ್ ಆದ ನಂತರ. ಸೊ ಆ ರೀಸನಿಂದ ಇಲ್ಲಿ ನೀವು ಗ್ಯಾಪನ್ನು ಕಡಿಮೆ ಇಟ್ಟರೆ ಇನ್ ಕೇಸ್ ಶಾರ್ಪ್ ಪ್ರೈಸ್ ಮೂವ್ ಅಲ್ಲಿ ನಿಮ್ಮ ಪ್ರೈಸ್ ಹಿಟ್ ಆಗದೆ ಇರ್ಬೋದು. ತುಂಬ ದೊಡ್ಡ ಗ್ಯಾಪನ್ನು ಇಟ್ಟರೆ ಏನಾಗುತ್ತೆ, ಮೇ ಬಿ ಶಾರ್ಪ್ ಪ್ರೈಸ್ ಮೂವ್ಮೆಂಟಲ್ಲಿ ನಿಮಗೆ ಬ್ಯಾಡ್ ಪ್ರೈಸಲ್ಲಿ ಎಕ್ಸಿಟ್ ಆಗ್ಬೋದು. ಬಟ್ ಎಕ್ಸಿಟ್ ಆಗುವಂಥ ಪ್ರೊಬಾಬಿಲಿಟಿ ಜಾಸ್ತಿ ಆಗುತ್ತೆ. ನೀವು ಇಲ್ಲಿ ಪ್ರೈಸ್ ಇನ್ನೂರ ಹದಿನಾಲ್ಕು ಇಡ್ಬೋದು ಅಥವಾ ಇನ್ನೂರ ಹದಿನೈದು ಇಡ್ಬೋದು. ಇನ್ನೂರ ಹದಿನೈದಕ್ಕಿಂತ ಜಾಸ್ತಿ ಇಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಟ್ರಿಗರ್ ಪ್ರೈಸಲ್ಲಿ ಇನ್ನೂರ ಹದಿನೈದು ಇದೆ. ಸೊ ಇನ್ನೂರ ಹದಿನೈದಕ್ಕೆ ಇಟ್ಟರೆ ಏನಾಗುತ್ತೆ, ನೆಕ್ಸ್ಟ್ ಇನ್ನೂರ ಹದಿನೈದು ಟ್ರಿಗರ್ ಆಗಿ ಇಮಿಡಿಯೇಟ್ಲಿ ಈ ಪ್ರೈಸ್ ಸಿಕ್ಕರೆ ಮಾತ್ರ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ಮಾಲ್ ರೇಂಜ್ ಇಡುವಂಥದ್ದು ಬೆಟರ್ ಆಗುತ್ತೆ. ಇನ್ನೂರ ಹದಿನಾಲ್ಕು ಅಥವಾ ಇನ್ನೂರ ಹದಿನಾಲ್ಕು ಪಾಯಿಂಟ್ ಫೈವ್ ಅಂತ ಇಡ್ಬೋದು. ಈ ರೀತಿ ಒಂದು ರೇಂಜಲ್ಲಿ ಇಡಬೇಕಾಗತ್ತೆ. ಈಗ ನಾನು ಇದನ್ನು ಸೆಲ್ ಅಂತ ಕೊಡ್ತೀನಿ. ಅಗೇನ್ ಆರ್ಡರ್ ಬುಕ್ಕಿಗೆ ಹೋಗ್ತೀನಿ. ಇಲ್ಲಿ ಟ್ರಿಗರ್ ಪೆಂಡಿಂಗ್ ಅಂತ ಇದೆ, ಇನ್ನೂರ ಹದಿನೈದು ಹಾಗೆ ಇನ್ನೂರ ಹದಿನಾಲ್ಕೂವರೆ. ಸೊ ಈ ರೇಂಜ್ನ ಮಧ್ಯೆಯಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ ಇನ್ನೂರ ಹದಿನೈದು ಒಮ್ಮೆ ಟ್ರಿಗರ್ ಆಯಿತು ಅಂತ ಹೇಳಿದರೆ. ಸೊ ಇದು ಬೈ ಮಾಡಿದ ಕೇಸಲ್ಲಿ ಆಯಿತು. ಆಲ್ರೆಡಿ ನನ್ನ ಹತ್ರ ಒಂದು ಬೈ ಮಾಡಿದಂಥ ಸ್ಟಾಕ್ ಇದೆ, ಅದನ್ನು ನಾನು ಎಕ್ಸಿಟ್ ಮಾಡಬೇಕು. ಅದಕ್ಕೆ ನಾನು ಸ್ಟಾಪ್ ಲಾಸನ್ನು ಸೆಟ್ ಮಾಡಲಿಕ್ಕೆ ಈ ರೀತಿ ಸ್ಟಾಪ್ ಲಾಸನ್ನು ಹಾಕೊಳ್ಬೋದು. ಈ ಆರ್ಡರ್ ನಾನೀಗ ಕ್ಯಾನ್ಸಲ್ ಮಾಡ್ತೀನಿ. ಅದೇ ರೀತಿ ನನ್ನ ಹತ್ರ ಒಂದು ಸೆಲ್ ಮಾಡಿದಂಥ ಪೊಸಿಷನ್ ಇತ್ತು ಅಂತ ಇಟ್ಕೊಳ್ಳಿ. ಆಗ ನಾನೇನು ಮಾಡಬೇಕು, ಸೊ ನಾನೀಗ ಇದನ್ನು ಬೈ ಮಾಡಿದ್ದಲ್ಲ ಸೆಲ್ಲೇ ಮಾಡಿದೆ ಅಂತ ಇಟ್ಕೊಳ್ಳಿ. ಇನ್ನೂರ ಇಪ್ಪತ್ತಕ್ಕೆ ನಾನು ಸೆಲ್ ಮಾಡಿದೆ ಅಂತ ಇಟ್ಕೊಳ್ಳಿ. ಸೊ ನಾನೇನು ಮಾಡಬೇಕು, ಸ್ಟಾಪ್ ಲಾಸ್ ಆರ್ಡರ್ನ ಪ್ಲೇಸ್ ಮಾಡಬೇಕು. ಇಂಟರ್ಡೇಲಿ ನಾನು ಈ ಸ್ಟಾಕನ್ನು ಸೆಲ್ ಮಾಡಿದ್ದೀನಿ, ನನಗೊಂದು ಸ್ಟಾಪ್ ಲಾಸ್ ಪ್ಲೇಸ್ ಆಗಬೇಕಾಗತ್ತೆ. ಸೊ ಸೆಲ್ ಮಾಡಿದ್ದಕ್ಕೆ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕಾದ್ರೆ ಏನು ಮಾಡಬೇಕು, ನಾನು ಬೈ ಆರ್ಡರ್ನ ಪ್ಲೇಸ್ ಮಾಡಬೇಕು. ನಾನು ಬೈ ಅಂತ ಕ್ಲಿಕ್ ಮಾಡ್ತೀನಿ, ಅಥವಾ ಇಲ್ಲಿ ಸೆಲ್ ಪೊಸಿಷನ್ ಇದ್ದಾಗ ಎಕ್ಸಿಟ್ ಅಂತ ಕೊಟ್ಟರೆ ಅದು ಬೈ ಆರ್ಡರ್ ಬರುತ್ತೆ. ಈಗ ನನ್ನ ಬೈ ಪೊಸಿಷನ್ ಇರೋದ್ರಿಂದ ಅದು ಬರ್ತಾ ಇಲ್ಲ, ಬೇಡ ಬಿಡಿ, ನಾನು ಅದನ್ನು ಬೈ ಮಾಡಿಯೇ ತೋರಿಸ್ತೀನಿ. ಇದನ್ನು ನಾನೀಗ ಎಕ್ಸಿಟ್ ಆಗ್ತೀನಿ. ಎಕ್ಸಿಟ್ ಕೊಟ್ಟೆ, ಮಾರ್ಕೆಟ್ ಅಂತ ಕೊಟ್ಟೆ, ಎಕ್ಸಿಟ್ ಕೊಟ್ಟೆ. ಸೊ ಇಮಿಡಿಯೇಟ್ಲಿ ಮಾರ್ಕೆಟಲ್ಲಿ ಎಕ್ಸಿಟ್ ಆಗಬೇಕು ಅಂತಿದೆ, ಈ ರೀತಿ ಇಲ್ಲಿ ಎಕ್ಸಿಟನ್ನು ಕೊಡ್ಬೋದು. ಸೊ ಈಗ ನಾನು ಇದನ್ನು ಫ್ರೆಶ್ ಆಗಿ ಸೆಲ್ ಮಾಡ್ತೀನಿ. ಸೆಲ್ ಕೊಟ್ಟೆ, regular order, market order, sell. Current market ಪ್ರೈಸಲ್ಲಿ ಇದು ಸೆಲ್ ಆಯಿತು. ಈ ಸೆಲ್ ಆದ ಆರ್ಡರ್ಗೆ ನನಗೆ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು. ನಾನಿಲ್ಲಿ ಬರ್ತೀನಿ, ಎಕ್ಸಿಟ್ ಅಂತ ಕೊಡ್ತೀನಿ. ನೋಡಿ, ಬೈ ಡಿಫಾಲ್ಟ್ ಬೈ ಆರ್ಡರ್ ಬಂತು. ನಾನೀಗ ಏನು ಮಾಡಬೇಕು, ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು. ಎಸ್ ಎಲ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನನ್ನ ಎಸ್ ಎಲ್ ಎಷ್ಟು, ಇನ್ನೂರ, ಈಗ ಇನ್ನೂರ ಇಪ್ಪತ್ತೊಂದಿದೆ. ಇನ್ನೂರ ಇಪ್ಪತ್ತೈದಕ್ಕೆ ಹೋದರೆ ನಾನು ಇದನ್ನು ಎಕ್ಸಿಟ್ ಮಾಡಬೇಕು ಅಂತ ಇರುತ್ತೆ. ಅದು ನನ್ನ ಸ್ಟಾಪ್ ಲಾಸ್ ಆಗುತ್ತೆ ಇನ್ನೂರ ಇಪ್ಪತ್ತೈದು. ನಾನೇನು ಮಾಡ್ತೀನಿ, ಇನ್ನೂರ ಇಪ್ಪತ್ತೈದು ಇಲ್ಲಿ ಹಾಕ್ತೀನಿ. ಟ್ರಿಗರ್ ಪ್ರೈಸ್, ಪ್ರೈಸಲ್ಲಿ ಯಾವ ಪ್ರೈಸ್ ಹಾಕಬೇಕು, ಇನ್ನೂರ ಇಪ್ಪತ್ತೈದಕ್ಕಿಂತ ಮೇಲಿರುವ ಪ್ರೈಸನ್ನು ಹಾಕಬೇಕು. ಯಾಕೆ ಟ್ರಿಗರ್ ಅಂತ ಹೇಳಿದ್ರೆ ಯಾವ ಪ್ರೈಸ್ಗೆ ರೀಚ್ ಆದಾಗ ನನ್ನ ಆರ್ಡರ್ ಪ್ಲೇಸ್ ಆಗಬೇಕು ಅನ್ನುವಂಥದ್ದು ಟ್ರಿಗರ್. ಕರೆಂಟ್ಲಿ ಇನ್ನೂರ ಇಪ್ಪತ್ತೊಂದಿದೆ. ಸೊ ಇನ್ನೂರ ಇಪ್ಪತ್ತೊಂದು, ಇನ್ನೂರ ಇಪ್ಪತ್ತೆರಡು, ಇನ್ನೂರ ಇಪ್ಪತ್ತ್ಮೂರು, ಇನ್ನೂರ ಇಪ್ಪತ್ತ್ನಾಲ್ಕು, ನೆಕ್ಸ್ಟ್ ಇನ್ನೂರ ಇಪ್ಪತ್ತೈದು ಟ್ರಿಗರ್ ಆಗುತ್ತೆ. ಟ್ರಿಗರ್ ಆದ ನಂತರ ಯಾವ ಪ್ರೈಸ್ ರೇಂಜ್ ಒಳಗೆ ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗಬೇಕು ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡುವಂಥದ್ದು. ನಾನೇನು ಮಾಡ್ತೀನಿ, ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಫೈವ್. ಸೊ ಈ ರೇಂಜ್ ಒಳಗೆ ನನ್ನ ಆರ್ಡರ್ ಆರ್ಡರ್ ಟ್ರಿಗರ್ ಆಗಬೇಕು ಅಂತ ನಾನೀಗ ಹಾಕ್ತೀನಿ. ಸೊ ಫಸ್ಟಿಗೆ ನೀವು ಯಾವುದು ಹಿಟ್ ಆಗುತ್ತೆ ಅದನ್ನು ಟ್ರಿಗರ್ ಪ್ರೈಸ್ ಆಗಿ ನಾನು ಮೆನ್ಷನ್ ಮಾಡಬೇಕು. ಸೊ ಆಲ್ವೇಸ್ ಮೆನ್ಷನ್ ನಿಮ್ಮ ಸ್ಟಾಪ್ ಲಾಸ್ ಪ್ರೈಸನ್ನು ಟ್ರಿಗರ್ ಪ್ರೈಸ್ ಆಗಿ ನೀವು ಇಡಿ. ಅದಕ್ಕಿಂತ ಕೆಳಗಡೆ ಅಥವಾ ಮೇಲ್ಗಡೆ ಡಿಪೆಂಡಿಂಗ್ ಅಪಾನ್ the order ನೀವು ಇಲ್ಲಿ ಪ್ರೈಸನ್ನು ಹಾಕ್ಬೋದು. ಸೊ ನಾನೀಗ ಇಲ್ಲಿ ಟ್ರಿಗರ್ ಪ್ರೈಸ್ ಕೊಟ್ಟೆ. ಈಗ ಏನಾಗುತ್ತೆ, ಇನ್ನೂರ ಇಪ್ಪತ್ತೈದಕ್ಕೆ ಹಿಟ್ ಆದಾಗ ನನ್ನ ಸ್ಟಾಪ್ ಲಾಸ್ ಆರ್ಡರ್ ಪ್ಲೇಸ್ ಆಗುತ್ತೆ. ನೆಕ್ಸ್ಟ್ ಅವೈಲೇಬಲ್ ಪ್ರೈಸಲ್ಲಿ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಈ ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಫೈವ್ಕ್ಕಿಂತ ಮೇಲೆ ಅದು ಎಕ್ಸಿಕ್ಯೂಟ್ ಆಗೋದಿಲ್ಲ. ಯಾಕೆ ಕೇಳಿದರೆ ನಾನಿಲ್ಲಿ ಪ್ರೈಸನ್ನು ಹಾಕಿದ್ದೀನಿ. ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಫೈವ್ಕ್ಕಿಂತ ಕೆಳಗಡೆ ಇಲ್ಲಿ ಆರ್ಡರ್ ಪ್ಲೇಸ್ ಆಗುತ್ತೆ, ಅಥವಾ ಯಾವ ಪ್ರೈಸಲ್ಲಿ ಅವೈಲೇಬಲ್ ಇದೆ ಆ ಪ್ರೈಸಲ್ಲಿ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಈ ರೀತಿ ನಾವು ಈ ಎಸ್ ಎಲ್ ಆರ್ಡ್ರನ್ನು ಪ್ಲೇಸ್ ಮಾಡುವಂಥದ್ದು. ಆಲ್ರೆಡಿ ನಮ್ಮ ಹತ್ರ ಒಂದು ಪೊಸಿಷನ್ ಇತ್ತು ಅಂತ ಹೇಳಿದರೆ, ಸೊ ನಾನು ಇದನ್ನು ಕ್ಯಾನ್ಸಲ್ ಮಾಡ್ತೀನಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ಪೊಸಿಷನನ್ನು ನಾನೀಗ ಅಗೇನ್ ಎಕ್ಸಿಟ್ ಕೊಡ್ತೀನಿ. ಇಲ್ಲಿ ಎಕ್ಸಿಟ್ ಕೊಟ್ಟಾಗ ಮಾರ್ಕೆಟ್ ಆರ್ಡರ್ ಬಂತು, ನಾನು ಮಾರ್ಕೆಟ್ ಅಂತ ಕೊಡ್ತೀನಿ, ಬೈ ಕೊಡ್ತೀನಿ, ಎಕ್ಸಿಟ್ ಆಯಿತು. ಸೊ ನಾನು ಆಗಲೇ ಹೇಳಿದೆ ಆ ಎಸ್ ಎಲ್ ಆರ್ಡ್ರನ್ನು ನಾವು ಎರಡು ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಬೋದು ಅಂತ. ಒಂದು ಆಲ್ರೆಡಿ ಇದ್ದ ಪೊಸಿಷನ್ಗೆ ಎಸ್ ಎಲ್ ಅನ್ನು ಸೆಟ್ ಮಾಡಲಿಕ್ಕೆ, ಇನ್ನೊಂದು ಫ್ರೆಶ್ ಆರ್ಡ್ರನ್ನು ಪ್ಲೇಸ್ ಮಾಡಲಿಕ್ಕೆ. ಸೊ ಹಾಗಿದ್ರೆ ಫ್ರೆಶ್ ಆರ್ಡ್ರನ್ನು ಪ್ಲೇಸ್ ಮಾಡಲಿಕ್ಕೆ ಆ ಎಸ್ ಎಲ್ ಆರ್ಡ್ರನ್ನು ಯಾವ ರೀತಿ ಯೂಸ್ ಮಾಡುವಂಥದ್ದು? ಫಾರ್ ಎಕ್ಸಾಂಪಲ್, ನನಗೆ ಇದನ್ನು ಬೈ ಮಾಡಬೇಕು ಅಂತ ಇಟ್ಕೊಳ್ಳಿ. ನನಗೆ ಎಸ್ ಎಲ್ ಅಂತ ಕೊಡ್ತೀನಿ. ಸೊ ಕರೆಂಟ್ಲಿ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ಫೈಯಲ್ಲಿ ಪ್ರೈಸ್ ಟ್ರೇಡ್ ಆಗ್ತಾಯಿದೆ. ನನಗೆ ಈ ಸ್ಟಾಕ್ ಇನ್ನೂರ ಇಪ್ಪತ್ತೈದಕ್ಕೆ ಹೋದರೆ ಮಾತ್ರ ಬೈ ಆಗಬೇಕು ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನೇನೋ ಬ್ರೇಕ್ಔಟನ್ನು ನೋಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಸೊ ಆ ಬ್ರೇಕ್ಔಟ್ ಆದ ನಂತರವೇ ಬೈ ಆಗಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ, ಈಗಲೇ ಒಂದು ಆರ್ಡರ್ನ ಪ್ಲೇಸ್ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಇನ್ನೂರ ಇಪ್ಪತ್ತೈದು ಅಂತ ಹಾಕ್ತೀನಿ ಇಲ್ಲಿ, ಹಾಗೆ ಇಲ್ಲಿ ಇನ್ನೂರ ಇಪ್ಪತ್ತಾರು ಅಂತ ಹಾಕ್ತೀನಿ. Same S L order place ಮಾಡಿದ ರೀತಿಯಲ್ಲಿ ಈಗ ನಾನು ಇದನ್ನು ಪ್ಲೇಸ್ ಕೊಡ್ತೀನಿ. ಇಲ್ಲಿ ಆರ್ಡ್ರಲ್ಲಿ ಬಂದರೆ ಇಲ್ಲಿ ಟ್ರಿಗರ್ ಪೆಂಡಿಂಗ್ ಇದೆ ನೋಡಿ, ಇನ್ನೂರ ಇಪ್ಪತ್ತೈದಕ್ಕೆ ಒಂದು ಟ್ರಿಗರ್ ಪೆಂಡಿಂಗ್ ಇದೆ. ಸೊ ಇನ್ನೂರ ಇಪ್ಪತ್ತೈದಕ್ಕೆ ಹೋದಾಗ ನನ್ನ ಆರ್ಡರ್ ಇಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಇದನ್ನು ನಾವು ಫ್ರೆಶ್ ಆರ್ಡರ್ನ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು. ಕರೆಂಟ್ ಪ್ರೈಸ್ ಲೆವೆಲ್ಗಿಂತ ಮೇಲೆ ಬೈ ಮಾಡಬೇಕು ಅಂತೇಳಿ ಈ ಎಸ್ ಎಲ್ ಆರ್ಡರ್ನ ಹಾಕ್ಕೊಂಡು ನಾವು ಫ್ರೆಶ್ ಆರ್ಡ್ರನ್ನ ಎಂಟ್ರಿ ಮಾಡ್ಬೋದು. ಈಗ ನಾನು ಇದನ್ನು ಕ್ಯಾನ್ಸಲ್ ಕೊಡ್ತೀನಿ ಆರ್ಡ್ರನ್ನು. ಅದೇ ರೀತಿ ಫಾರ್ ಎಕ್ಸಾಂಪಲ್ ಈ ಸ್ಟಾಕನ್ನು ನನಗೆ ಇನ್ನೂರ ಹದಿನೈದಕ್ಕೆ ಬಂದರೆ ಸೆಲ್ ಮಾಡಬೇಕು ಅಂತಿರುತ್ತೆ. ನನ್ನ ಹತ್ರ ಈಗ ಸ್ಟಾಕ್ ಇಲ್ಲ, ಸ್ಟಾಕ್ ಒಂದು ಬ್ರೇಕ್ ಡೌನ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಇನ್ನೂರ ಹದಿನೈದಕ್ಕೆ ಬಂದರೆ ಬ್ರೇಕ್ ಡೌನ್ ಆಗುತ್ತೆ, ನನಗೆ ಇನ್ನೂರ ಹದಿನೈದಕ್ಕೆ ಬಂದರೆ ಇದನ್ನು ಸೆಲ್ ಮಾಡಬೇಕು. ನಾನೇನು ಮಾಡ್ತೀನಿ, ಸೆಲ್ ಕೊಡ್ತೀನಿ, ಇಂಟರ್ಡೇ ಸೆಲೆಕ್ಟ್ ಮಾಡ್ತೀನಿ, ಟ್ರಿಗರ್ ಪ್ರೈಸ್ ಇನ್ನೂರ ಹದಿನೈದು ಇಡ್ತೀನಿ, ಹಾಗೆ ಪ್ರೈಸನ್ನು ಇನ್ನೂರ ಹದಿನಾಲ್ಕು ಅಂತ ಇಡ್ತೀನಿ. ಈಗೇನಾಗುತ್ತೆ, ಸ್ಟಾಕ್ನ ಪ್ರೈಸ್ ಇನ್ನೂರ ಇಪ್ಪತ್ತೊಂದಿದೆ, ನೆಕ್ಸ್ಟ್ ಸ್ಟಾಕ್ ಡೌನ್ ಬಂದು ಇನ್ನೂರ ಹದಿನೈದಕ್ಕೆ ಬಂದರೆ ನನ್ನ ಆರ್ಡರ್ ಟ್ರಿಗರ್ ಆಗಬೇಕು ಅಂತಿದ್ರೆ ಈ ರೀತಿ ನಾನು ಸ್ಟಾಪ್ ಲಾಸ್ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಒಂದು ಆಲ್ರೆಡಿ ಇರುವ ಪೊಸಿಷನ್ಗೆ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಲಿಕ್ಕೆ, ಇನ್ನೊಂದು ಫ್ರೆಶ್ ಆರ್ಡರ್ನ ಪ್ಲೇಸ್ ಮಾಡಲಿಕ್ಕೆ ಈ ರೀತಿ ಈ ಸ್ಟಾಪ್ ಲಾಸ್ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸ್ಟಾಪ್ ಲಾಸ್ ಮಾರ್ಕೆಟ್ ಕೊಟ್ಟರು ಅಂತ ಹೇಳಿದ್ರೆ ಮಾರ್ಕೆಟ್ ಪ್ರೈಸ್ಗೆ ಬಂದಾಗ ಹಿಟ್ ಆಗುತ್ತೆ. ಇನ್ನೂರ ಹದಿನೈದಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಇನ್ನೂರ ಹದಿನೈದಕ್ಕೆ ಬಂದಾಗ ಇಮಿಡಿಯೇಟ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಪ್ರೈಸ್ ಇನ್ನೂರ ಹದಿನೈದಕ್ಕೆ ಹಿಟ್ ಆಯಿತು, ನೆಕ್ಸ್ಟ್ ಟಿಕ್ಕಲ್ಲಿ ಇನ್ನೂರ ಹದಿಮೂರಕ್ಕೆ ಬಂತು ಅಂತಿದ್ರು ಕೂಡ ಇನ್ನೂರ ಹದಿಮೂರಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಲಿಮಿಟ್ ಮಾಡಬೇಕು ಅಂತಿದ್ರೆ ಮಾತ್ರ ಈ ಲೆವೆಲ್ಗೆ ಬಂದರೆ ಹಿಟ್ ಆಗಬೇಕು, ಬಟ್ ಈ ರೇಂಜ್ ಒಳಗೆ ಹಿಟ್ ಆಗಬೇಕು ಅಂತಿದ್ರೆ ಮಾತ್ರ ನೀವು ಈ ಎಸ್ ಎಲ್ ಆರ್ಡರ್ನ ಪ್ಲೇಸ್ ಮಾಡಬೇಕು. ಹಾಗೆ ಇದು ಸ್ಟಾಕ್ಸಲ್ಲಿ ಮಾತ್ರ ಅವೈಲೇಬಲ್ ಇರುವಂಥದ್ದು ಎಸ್ ಎಲ್ ಆರ್ಡರ್. ಹಾಗೆ ನಾನು ಲಾಂಗ್ ಟರ್ಮ್ಗೆ ಯಾವುದೊಂದು ಸ್ಟಾಕನ್ನು ಬೈ ಮಾಡಿರ್ತೀನಿ, ಅದಕ್ಕೆ ನಾನು ಎಸ್ ಎಲ್ ಅನ್ನು ಪ್ಲೇಸ್ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ. ಸೊ ನಾನು ಇವತ್ತೊಂದು ಸ್ಟಾಕನ್ನು ಬೈ ಮಾಡ್ತೀನಿ, ಇದೇ ಸ್ಟಾಕನ್ನು ಬೈ ಮಾಡಿದೆ ಅಂತ ಇಟ್ಕೊಳ್ಳಿ. ಈಗ ಇನ್ನೂರ ಇಪ್ಪತ್ತೊಂದಕ್ಕೆ ನಾನು ಇನ್ನೂರ ಹದಿನೈದಕ್ಕೆ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಿಟ್ಟೆ, ಬೈ ಮಾಡಿದ್ದು ಲಾಂಗ್ ಟರ್ಮಲ್ಲಿ. ಅದೇ ರೀತಿ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಿಟ್ಟೆ ಅಂತ ಇಟ್ಕೊಳ್ಳಿ. ನಾರ್ಮಲ್ ಆಗಿ ಇಲ್ಲಿ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಿದಾಗ ಏನಾಗುತ್ತೆ, ಈ ಎಸ್ ಎಲ್ ಆರ್ಡರ್ ಇವತ್ತು ಮಾರ್ಕೆಟ್ ಕ್ಲೋಸ್ ಆಗೋ ಟೈಮಲ್ಲಿ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ. ಸೊ ನೀವು ಲಾಂಗ್ ಟರ್ಮ್ಗೆ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಜಿ ಟಿ ಟಿ ಅಂತ ಒಂದು ಸೆಕ್ಷನ್ ಇದೆ, ಈ ಜಿ ಟಿ ಟಿ ಆರ್ಡರ್ ಮುಖಾಂತರ ಎಸ್ ಎಲ್ ಅನ್ನು ಪ್ಲೇಸ್ ಮಾಡಬೇಕು. ಇದು ತುಂಬ ದೊಡ್ಡ ಟಾಪಿಕ್ ಆಗುತ್ತೆ. ನಿಮಗೆ ಜಿ ಟಿ ಟಿ ಮೇಲೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಜಿ ಟಿ ಟಿ ಮೇಲೆ ಸಪರೇಟ್ ಒಂದು ವಿಡಿಯೋನ ಮಾಡ್ತೀನಿ. ಈ ನಾರ್ಮಲ್ ಆರ್ಡರ್ ಎಲ್ಲೋ ವರ್ಕ್ ಆಗುವಂಥದ್ದು ಇಲ್ಲಿ ಅಡ್ವಾನ್ಸಲ್ಲಿ ನೋಡಿ ಡೇ ಅಂತ ಇದೆ ವ್ಯಾಲಿಡಿಟಿ. ಸೊ ಕರೆಂಟ್ ಡೇಗೆ ವ್ಯಾಲಿಡ್ ಇರುತ್ತೆ, ಕರೆಂಟ್ ಡೇ ಮುಗಿದ ನಂತರ ಯಾವುದೇ ಪೆಂಡಿಂಗ್ ಆರ್ಡರ್ ಇದ್ರೂ ಅದು ಕ್ಯಾನ್ಸಲ್ ಆಗುತ್ತೆ. ಸೊ ಇಂಟರ್ ಡೇಗೆ ನೀವು ಏನು ಮಾಡ್ಬೋದು, ಇಲ್ಲಿ ಎಸ್ ಎಲ್ ಅನ್ನು ಪ್ಲೇಸ್ ನಾರ್ಮಲ್ ಆರ್ಡರಲ್ಲಿ ಎಸ್ ಎಲ್ ಅನ್ನು ಪ್ಲೇಸ್ ಮಾಡ್ಬೋದು. ಎಸ್ ಎಲ್ ಅನ್ನು ಕ್ಯಾರಿ ಮಾಡಬೇಕು ಅಂತಿದ್ರೆ ನೀವು ಇಲ್ಲಿ ಜಿ ಟಿ ಟಿ ಆರ್ಡರ್ನ ಪ್ಲೇಸ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಲಾಂಗ್ ಟರ್ಮ್ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಇಲ್ಲಿ ಜಿ ಟಿ ಟಿ ಆಪ್ಷನ್ ಬರುವಂಥದ್ದು ನೋಡಿ, ಟಾರ್ಗೆಟ್ ಹಾಗೆ ಎಸ್ ಎಲ್ ಬರುತ್ತೆ. ಸೊ ಅದು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಅದೇ ರೀತಿ ನಾವು ಚಾರ್ಟ್ ಮುಖಾಂತರ ಕೂಡ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಅದರ ಬಗ್ಗೆ ಒಂದು ಡೀಟೇಲ್ ಆಗಿ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ, ಆ ವಿಡಿಯೋನ ನೋಡ್ಕೊಳ್ಳಿ. ನೀವು ಕ್ವಿಕ್ಕಾಗಿ ಚಾರ್ಟ್ ಮುಖಾಂತರ ಯಾವ ರೀತಿ ಆರ್ಡರ್ನ ಪ್ಲೇಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸೊ ಇದಿಷ್ಟು ಸಿಂಪಲ್ ಆಗಿ ನಾವು Zerodha Kite ಮುಖಾಂತರ ಯಾವ ರೀತಿ ಆರ್ಡರ್ನ ಪ್ಲೇಸ್ ಮಾಡ್ಬೋದು, ಯಾವ ರೀತಿ ಸ್ಟಾಕನ್ನು ಬೈ ಮಾಡ್ಬೋದು ಅನ್ನೋದ್ರ ಬಗ್ಗೆ. ನಿಮ್ಗೇನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. Thank you.